Dir dir ದಿಲ್ಲಾನ there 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 ತೋಂ, there there ದಿಲ್ಲಾನ ತಕ್ಕಡ ದಿಕ್ಕಡ ತೋಂ, there there ದಿಲ್ಲಾನ there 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 ತೋಂ, there there ದಿಲ್ಲಾನ ತಕ್ಕಡ ದಿಕ್ಕಡ ತೋಂ. ರಾಗದಿಂದ ತಂದಾನ ತಾಳದಿಂದ ದಿಲ್ಲಾನ, ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ. ನನ್ನ ಪ್ರಪಂಚದ ತುಂಬ ಅವಳೇ ಎಂದೇನಾ, ಅವನ ಪ್ರಪಂಚದ ತುಂಬ ನಾನೇ ಎಂದೇನಾ, ಮುದ್ದು ಕನಸೆಲ್ಲ ತರಲೇನಾ. ರಾಗದಿಂದ ತಂದಾನ ತಾಳದಿಂದ ದಿಲ್ಲಾನ, ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ. ನನ್ನ ಪ್ರಪಂಚದ ತುಂಬ ಅವಳೇ ಎಂದೇನಾ, ಅವನ ಪ್ರಪಂಚದ ತುಂಬ ನಾನೇ ಎಂದೇನಾ, ಮುದ್ದು ಕನಸೆಲ್ಲ ತರಲೇನೇನಾ. ಶೃಂಗಾರ ರಸದ ಕವನ ಬೆರೆದಾಗ ಸರಸ ಜನನ, ಅನುರಾಗ ಆಸೆಗಳಿಗೆ ಎದೆಯಲ್ಲಿ ದಿರನ ದಿರನ ದಿರನ. ಓ ಕನಸೆಲ್ಲ ಮನನ, ಆ ಶುಭವಾದ ಶಕುನ, ಜಗಮರೆಸುವರ ತಂದೆನ. ರಾಗದಿಂದ ತಂದನ ತಾಳದಿಂದ ದಿಲ್ಲನ, ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ. ನನ್ನ ಪ್ರಪಂಚದ ತುಂಬ ಅವಳೇ ಎಂದೇನಾ, ಅವನ ಪ್ರಪಂಚದ ತುಂಬ ನಾನೇ ಎಂದೇನಾ, ಮುದ್ದು ಕನಸೆಲ್ಲ ತರನೇನೇನಾ. ಪ್ರತಿ ಪದವು ಮಧುರ ಕವನ, ಪ್ರತಿ ಕ್ಷಣವು ಹೃದಯ ಮಿಲನ, ನಮ್ಮೆಲ್ಲ ಚಲನವಲನ ಪ್ರತಿ ಪ್ರೇಮಿಗೊಂದು ನಮನ. ಓ ಈ ದಿನ ಪ್ರೇಮ ವರನ, ಆ ನೀನಿಲ್ಲ ಕಠಿಣ, ಪ್ರತಿ ಜನ್ಮದಲ್ಲೂ ನಮದೇನ. ರಾಗದಿಂದ ತಂದಾನ ತಾಳದಿಂದ ದಿಲ್ಲನ, ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ. ನನ್ನ ಪ್ರಪಂಚದ ತುಂಬ ಅವಳೇ ಎಂದೇನಾ, ಅವನ ಪ್ರಪಂಚದ ತುಂಬ ನಾನೇ ಎಂದೇನಾ, ಮುದ್ದು ಕನಸೆಲ್ಲ ತರಲೇನಾನ. ರಾಗದಿಂದ ತಂದಾನ ತಾಳದಿಂದ ದಿಲ್ಲನ, ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ.
ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಹಾಗೆ ನನಗೆ ವೀಡಿಯೋಸ್ ಕಡೆ ಸ್ವಲ್ಪ ಗಮನ ಕೊಡೋಕ್ಕಾಗ್ತಾಯಿಲ್ಲ, ಸಾಂಗ್ ಹಾಡ್ತಾಯಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ನನಗೆ ತುಂಬಾ ಅವಶ್ಯಕತೆ ಐತೆ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟನ್ನು ತುಂಬಾ ಅವಶ್ಯಕತೆ ಫ್ರೆಂಡ್ಸ್. ಹಾಗೆ ಬಂದು ನನ್ನ ಒಂದು ಫೇವ್ರೇಟ್ ಸಾಂಗ್ ರವಿಚಂದ್ರನ್ ಅವರ ಆ ಸಾಂಗ್ಗಳನ್ನೇ ತುಂಬ ಇಷ್ಟಪಟ್ಟು ಹಾಡ್ತಾಯಿದ್ದೀನಿ. ಹಾಂ, ಎಷ್ಟು ಸಾಧ್ಯನೋ ಅಷ್ಟು ಕಂಠ ಟ್ರೈ ಮಾಡಿ ಹಾಂ ಹಾಡ್ತಾಯಿದ್ದೀನಿ. Thank you friends, almost ಸಪೋರ್ಟಿಗೆ. ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ ಈ ಸಪೋರ್ಟ್ಗೆ ಅಂತ ಅಂದ್ಕೋತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you friends ಸಪೋರ್ಟ್ಗೆ.